ಫೈನಲಿ ನಮ್ಮ ಕೈಗೆ ಬಂದಿದೆ xpulse 210ನ ಗಾಡಿಗೆ.
ಹಣ ಬಂದ, ಹಣ ಬಂದ, ಹಣ.
ಇಲ್ಲೇ ಇದೆ ನೋಡಿ, ಇದು all new xpulse 210. 200 base variant ಓಡಿಸಿದೆ, rally ಓಡಿಸಿರಲಿಲ್ಲ. LED TFT display ಕೊಟ್ಟವ್ರೆ. ಬನ್ನಿ, let's go.
ನಾನು ಬೇರೆ ಯಾವ್ದು ಹೇಳ್ತಾರ ಇಲ್ಲ ಸ್ವಾಮಿ, ನಾನು ಪಕ್ಕ ಆಕ್ಚುಲಿ ಲೋಕಲ್. ನನ್ನ ಟ್ರಿಕ್ ಮಾಡ್ಬೇಡ್ರಿ.
ಈ TFT display ನಿಮಗೆ ಬಂದ್ಬಿಟ್ಟು ಸೈಡ್ ಸ್ಟ್ಯಾಂಡ್ ಇಂಡಿಕೇಶನ್ ಇದೆ, ಇಂಜಿನ್ ವಾರ್ನಿಂಗ್ ಲೈಟ್ ಇದೆ, ಫ್ಯೂಯಲ್ ಇಂಡಿಕೇಟರ್ ಇದೆ, ಹೈ ಬೀಮ್ ಲೋ ಬೀಮ್ ತೋರಿಸುತ್ತೆ, ಇಂಡಿಕೇಟರ್ ಆನ್ ಇದೆಯಾ ಆಫ್ ಇದೆಯಾ ತೋರಿಸುತ್ತೆ, ಎಷ್ಟನೇ ಗೇರಲ್ಲಿ ಗಾಡಿ ಇದೆ ಅಂತ ತೋರಿಸುತ್ತೆ, ಟೆಂಪ್ರೇಚರ್ ತೋರಿಸುತ್ತೆ, ಸ್ಪೀಡ್ ತೋರಿಸುತ್ತೆ, RPM ತೋರಿಸುತ್ತೆ, ಆ್ಯಂಡ್ ಆಬ್ವಿಯಸ್ಲಿ ಫ್ಯೂಯಲ್ ಗೇಜ್ ಕೂಡ ಇದೆ. ಮಿರರ್ ವಿಸಿಬಿಲಿಟಿನೂ ಕೂಡ ಪರವಾಗಿಲ್ಲ, ಚೆನ್ನಾಗಿದೆ ಮಿರರ್ ವಿಸಿಬಿಲಿಟಿ. ಇದಾಗಲೇ ಲಡ್ಕ ಲಡ್ಕ ಅಂತ ಇದೆ. ಇಲ್ಲಿ ಯಾರೋ ವಿಂಡ್ಶೀಲ್ಡ್ ಮೇಲೆ ಎಕ್ಸ್ ಅಂತ ಬರ್ದ್ಬಿಡೋ ಬಿಡ, ಎಕ್ಸ್ಪಲ್ಸ್ ಫ್ಯಾನ್ ಇರಬೇಕು ಮೇ ಬಿ. ಓ ಓ ಕುದುರೆ ಥರ ಓಡುತ್ತೆ ಗುರು, ಆಗಿದೆ, ಪರವಾಗಿಲ್ಲ ಸಾಕು. ಕುದುರೆ ಕುದುರೆ ಓಡ್ದಂಗೆ ಓಡುತ್ತೆ ಗಾಡಿ.
Hi Sagar, what a sudden surprise.
ಗಾಡಿ ಕುದುರೆ ಓಡ್ದಂಗೆ ಓಡುತ್ತೆಪ್ಪ. ಆ್ಯಕ್ಚುಲಿ ಗಾಡಿಗಳನ್ನೆಲ್ಲ ಈ ರೋಡ್ಗಿಂತ ಎಲ್ಲಾದರೂ ಗಲ್ಲಿ ಪಲ್ಲಿ ರೋಡ್ ಕೊಡಬೇಕು ಟೆಸ್ಟ್ ರೈಡ್ಗೆ. ಈ ಮೇನ್ ರೋಡಲ್ಲಿ ಕೊಟ್ಬಿಟ್ಟು ಟೆಸ್ಟ್ ರೈಡ್ ಮಾಡ್ಕೊಂಡು ಬನ್ರಿ ಅಂದರೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಆ್ಯಕ್ಚುಲಿ ಪೊಸಿಷನ್ನು ಅಡ್ವೆಂಚರ್ಗಿಂತ ಜಾಸ್ತಿ ಟೂರಿಂಗ್ನ ಓರಿಯೆಂಟೆಡ್ ಆಗಿ ಮಾಡಿದ್ದಾರೆ ಇದು. ಮುಂಚೆ ಇದ್ದಿದ್ದು ಎಕ್ಸ್ಪಲ್ಸ್ ಆಗಲಿ ಎಕ್ಸ್ಪಲ್ಸ್ ಪ್ರೋ ಆಗಲಿ ನಿಮಗೆ more on the adventure side ಇತ್ತು ಗಾಡಿಗಳು. ಇದು ಟೂರಿಂಗ್ ಸೈಡ್ ಇದೆ. ಟ್ಯಾಂಕು ಕೂಡ ದೊಡ್ಡದು ಕೊಟ್ಟಿದ್ದಾರೆ ಮುಂಚೆಗಿಂತ. ಅದಲ್ಲದೆ ಇಲ್ಲೊಂದು ಸಣ್ಣದಾಗಿ ತೂತ್ ಕತ್ಲೆ ಮುದುಕಿ ಮದುವೆ ಮಾಡಿದ್ರು ಅಂತಹ ಸಂದಿಲೊಂದು ಚಾರ್ಜಿಂಗ್ ಸಾಕೆಟ್ ಕೊಟ್ಟಿದ್ದಾರೆ. ನೀವು ಇಲ್ಲಿ ಮೊಬೈಲ್ ಹೋಲ್ಡರ್ನ ಮೌಂಟ್ ಮಾಡಿದ್ರೆ ಚಾರ್ಜಿಂಗ್ ಸಾಕೆಟ್ ಯೂಸ್ ಆಗುತ್ತೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರು ಅಷ್ಟೇ ತುಂಬ ಫ್ಯೂಚರಿಸ್ಟಿಕ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಲೆಫ್ಟ್ ಸೈಡ್ ನಿಮ್ಗೆ ಏನೇನು ಬಟನ್ಸ್ ಇದೆ, ಸೊ ಅದರಿಂದ ನೀವು ಅದನ್ನು ಹ್ಯಾಂಡಲ್ ಮಾಡ್ಕೋಬೋದು. ಲುಕ್ಸ್ ನೋಡೋದಾದರೆ ಒಂಥರ ಅಡ್ವೆಂಚರ್ ಟೂರರ್ ಅಂತಲೇ ಹೇಳ್ಬೋದು ಇದನ್ನು, ಮೋರ್ ಆಫ್ ಅನ್ ಅಡ್ವೆಂಚರು. ಇಲ್ಲಿ ನಿಮ್ಗೊಂದು ಗ್ರ್ಯಾಬ್ ಹ್ಯಾಂಡಲ್ ಏನು ಕೊಟ್ಟಿದ್ದಾರೆ, ಇದು ಏನಾದರೂ ಆಫ್ ರೋಡಲ್ಲಿ ನಿಮಗೆ ಗಾಡಿ ಸಿಗಾಕೊಂಡ್ರೆ ಇಟ್ಕೊಂಡು ಎಳೆಯೋದಕ್ಕೆ ಯೂಸ್ ಆಗಲಿ ಅಂತ ಸ್ಟಾಕಲ್ಲೇ ಇದನ್ನು ಕೊಟ್ಟಿದ್ದಾರೆ. ಫ್ರಂಟು ಬ್ಯಾಕು ಎರಡು ಕಡೆ ಡಿಸ್ಕ್ ಸೆಟಪ್ ಇದೆ, ಎರಡು ಕಡೆ ABS ಇದೆ. ಇದರಲ್ಲಿ ನಿಮಗೆ ಬಂದ್ಬಿಟ್ಟು ನಿಸನ್ ಬ್ರೇಕಿಂಗ್ಸ್ ಯೂಸ್ ಮಾಡಿದ್ದಾರೆ, ಎರಡು ಕಡೆ ABS ಕೊಟ್ಟಿದ್ದಾರೆ. ಆ್ಯಂಡ್ ಈ ಗಾಡೀಲಿ ಹೊಸದೇನಿದೆ ಅಂತ ಕೇಳಿದ್ರೆ ಇಲ್ಲಿದೆ ನೋಡಿ, ಇದು all new brand new engine. ಇದು 210 cc liquid cooled engine, DOHC engine, 4 valve. Suspension setup ಕೂಡ ಅಷ್ಟೇ, ಮೋನೋ ಶಾಕ್ ಕೊಟ್ಟಿದ್ದಾರೆ ಹಿಂದೆಗಡೆ, ಬಟ್ ಆದ್ರೂ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ, ಹಳೇದ್ರ ಥರ ಇಲ್ಲ ಸಸ್ಪೆನ್ಷನ್ನು. ಎಕ್ಸಾಸ್ಟ್ ನೋಟ್ ಕೇಳಿಸ್ತೀನಿ ನೋಡಿ ನಿಮಗೆ. ಆ್ಯಂಡ್ ಇದು ಸುಮಾರು ಕಲರ್ ವೇರಿಯಂಟಲ್ಲಿದೆ, ಎಲ್ಲ ಕಲರು ಗ್ರಾಫಿಕ್ಸ್ ಕೂಡ ಅಲ್ಟಿಮೇಟ್ ಆಗಿದೆ. ಅಬ್ಬಾ, ಕುಂತ್ರೆ ಒಂಥರ ಎಕ್ಸ್ಪಲ್ಸ್ ಮೇಲೆ ಕೂತ್ಕೊಳ್ಳೋದೇ ಒಳ್ಳೆ ಕುದುರೆ ಮೇಲೆ ಕೂತಿರೋ ಫೀಲು.
ಅಬಾ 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 ಅಬಾ. ಬ್ರೇಕಿಂಗು ಅಷ್ಟೇ ಪರವಾಗಿಲ್ಲ, ಚೆನ್ನಾಗಿದೆ. ನಿಸಿನ್ ಬ್ರೇಕಿಂಗ್ ಸೂಪರ್ ಆಗಿದೆ. ಬಟ್ ನನಗೆ ಪರ್ಸ್ನಲಿ ಹೊಸ 210ಗಿಂತ ಹಳೇದು ಎಕ್ಸ್ಪಲ್ಸ್ ಪ್ರೋ ವೇರಿಯಂಟ್ ಏನಿತ್ತು ಅದು ಮಾತ್ರ ಅಲ್ಟಿಮೇಟ್ ಆಗಿತ್ತು ಗುರು ಗಾಡಿ.
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು ಆಗಲ್ಲ.
ಸೊ ಇದಾಗಿತ್ತು ಈ xpulse 210 ಒಂದು ಪುಟ್ಟ ರಿವ್ಯೂ. ನನ್ನ ಚಾನಲ್ನ ಲೈಕ್, ಶೇರ್, ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.